ಸರಿಗಮಪ ಸೀಸನ್ ಇಪ್ಪತ್ತೊಂದರೊಳಗ ಹೋಗ್ಯಾರು. ಯಾರು ಅದಾರ ಅಂದ್ರಪ್ಪ ಅವ್ರ ನಮ್ಮ ಉತ್ತರ ಕರ್ನಾಟಕ ಎಲ್ಲರ ಮನಸ್ಸು ಗೆದ್ರ ಅಂತ ಹೇಳ್ಬೋದು. ಫುಲ್ ನಾವು ಕಲಾವಿದರನ್ನ ಬೆಳೆಸ್ತಿದ್ರು. ಆ ಉತ್ತರ ಕರ್ನಾಟಕದಿಂದ ಧನ್ಯವಾದ ಅಭಿನಂದನೆಗಳು. ಸೊ ನಮಸ್ಕಾರ ರೀ ಎಲ್ಲ Tindi.tractor ಅವ್ರಿಗೆ. ವಿಷಯ ಏನಪ್ಪಾ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಒಳಗ ಫುಲ್ ನಾವು ಫುಲ್ ತಿಂಡಿ ಟ್ರ್ಯಾಕ್ಟರ್ಗಳು ಇರ್ತಾವ. ಆ ಟ್ರ್ಯಾಕ್ಟರ್ ಒಳಗ ದೊಡ್ಡ ದೊಡ್ಡ ಸೌಂಡ್ ಸಿಸ್ಟಮ್ಗಳು ಇರ್ತಾವು, ಸೌಂಡ್ ಟೇಪ್ಗಳು ಇರ್ತಾವು, ಸೌಂಡ್ ರೆಕಾರ್ಡ್ ಇರ್ತಾವು. ಆ ಸೌಂಡ್ ಒಳಗ ಜಾಸ್ತಿ ನಮ್ಮ ಸೈಡ್ ಎಲ್ಲ ಉತ್ತರ ಕರ್ನಾಟಕ ಮಂದಿ ಹಚ್ಚು ಹಾಡನ ಏನಂದ್ರಪ್ಪ ಜಾನಪದ ಹಾಡು ಹಚ್ತಾರು. ಒಟ್ಟು ಜಾನಪದ ಹಾಡು ಬಂದ್ ಗಿಡಿಲೆ ಟ್ರ್ಯಾಕ್ಟರ್ ಟೇಪ್ ಒಳಗ ಹತ್ತಾವು. ಅದ್ರೊಳಗ ಫುಲ್ ಅನಾಹುತ ಫುಲ್ ತಿಂಡಿಲೆ ಒಟ್ಟ ಊರಾಗ ಅಲ್ಲಿ ಎಲ್ಲಿ ಒಟ್ಟ ಟ್ರ್ಯಾಕ್ಟರ್ ಚಾಲು ಆದ್ರ ಸಾಕು ಜಾನಪದ ಹಾಡ ಹಚ್ಚಿ ಫುಲ್ ಅನಾಹುತ್ಲೆ ಟ್ರ್ಯಾಕ್ಟರ್ ಹೊಡಿತಿರ್ತಾರೆ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಡ್ರೈವರ್ಗಳ. ಅದ ಹಾಡು ಒಳಗ ನೀವೆಲ್ಲರೂ ಅವ್ರ ಹಾಡಿ ಕೇಳಿರ್ತೀರಿ. ಫುಲ್ ಒಟ್ಟ ಭಾಳ ಅಂದ್ರೆ ಭಾಳ ಚಲೋ ಚಲೋ ಹಾಡುಗಳ ಈಗೀಗ ಫುಲ್ ಟ್ರೆಂಡ್ದಾಗ ಇರುವಂಥ ಹಾಡುಗಳ ಹಾಡಿದವರ ನಮ್ಮ ಉತ್ತರ ಕರ್ನಾಟಕದವರ ಫುಲ್ ಅನಾಹುತ್ಲೆ ಸರಿಗಮಪ ಸೀಸನ್ ಇಪ್ಪತ್ತೊಂದರೊಳಗ ಹೋಗ್ಯಾರು. ಯಾರು ಅದಾರ ಅಂದ್ರಪ್ಪ ಅವ್ರೆಲ್ಲರೂ ಅವ್ರ ಹಾಡುಗಳ ನೀವೆಲ್ಲರೂ ಕೇಳಿರ್ತೀರಿ, ಎಲ್ಲರೂ ಇಷ್ಟ ಆಗಿರ್ತಾವ ನಿಮ್ಗೆ, ಅವ್ರೆಲ್ಲರೂ ನೋಡಿರ್ತೀರಿ. ನಿಮ್ಗೇನು ಹೇಳಕ್ ಆಗ್ತಂಗಿಲ್ಲ. ಯಾರು ಅದಾರ ಅಂದ್ರಪ್ಪ ಬಾಳು ಬೆಳಗುಂದಿ ಅನ್ನೋರು ಅದಾರು. ಫುಲ್ ಅನಾಹುತ್ ತಿಂಡಿಲೆ ಸರಿಗಮಪ ಸೀಸನ್ದಾಗ ಆಡಿಷನ್ದಾಗ ಆಯ್ಕೆ ಆಗ್ಯಾರು. ಮೊದಲಿನಿಂದ ಯೂಟ್ಯೂಬ್ದಾಗ ಹಂಗ ಸಾಂಗ್ಗಳ, ಆಲ್ಬಮ್ ಸಾಂಗ್ಗಳ ಮತ್ತು ಎಲ್ಲಿ ಕಾರ್ಯಕ್ರಮಗೊಳಗ ಹಾಡುಗಳ ಫುಲ್ ಎಲ್ಲ ಹಾಡ ಹಾಡ್ತಿದ್ರು. ನಮ್ಮ ಉತ್ತರ ಕರ್ನಾಟಕ ಫುಲ್ ಜಾನಪದ ಇನ್ನೂ ಹೆಚ್ಚಿನ ಎತ್ತರಕ್ಕೆ ಬೆಳೆಸಿದ್ರು ಫುಲ್ ಅನಾಹುತ್ಲೆ. ಈಗ ಅವರ ಆಡಿಷನ್ದಾಗ ಸರಿಗಮಪ ಸೀಸನ್ ಇಪ್ಪತ್ತೊಂದರೊಳಗ ಆಡಿಷನ್ದಾಗ ಸೆಲೆಕ್ಟ್ ಆಗ್ಯಾರು. ಅಲ್ಲಿ ಹೋಗಿ ಹಾಡ ಹಾಡ್ರು. ಮತ್ತು ಅಲ್ಲಿ ಸರ್ಗಳ ಒಟ್ಟ ನುಸ್ತ ಒಂದೆರಡು ಲಿರಿಕ್ಸ್ ಅಷ್ಟು ಜಲ್ದಿ ಸಾಹಿತ್ಯ ಬರ್ದ ಹಾಡ ಹಾಡಿ ಎಲ್ಲರಿಗೆ ತೋರ್ಸ್ರು. ಎಲ್ಲ ನಮ್ಮ ಉತ್ತರ ಕರ್ನಾಟಕ ಎಲ್ಲರ ಮನಸ್ಸು ಗೆದ್ರ ಅಂತ ಹೇಳ್ಬೋದು ಫುಲ್ ಅನಾಹುತ್ಲೆ. ಹಂಗ ನಮ್ಮ ಸಪೋರ್ಟ ಫುಲ್ ಇರ್ತೈತಿ ರೀ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳ ಇನ್ಸ್ಟಾಗ್ರಾಮ್ದಾಗ ಅಲ್ಲಿ ಎಲ್ಲ ಕಡೆ ವಿಡಿಯೋಗಳು ಹರಿಲತ್ತಾವು. ನಮ್ಮ ಉತ್ತರ ಕರ್ನಾಟಕದಾಗ ಫುಲ್ ಹವಾ ಐತ್ರಿ. ಬಾಳು ಬೆಳಗುಂದಿನವರು ಆಡಿಷನ್ದಾಗ ಸೆಲೆಕ್ಟ್ ಆದರು, ನಮ್ಮ ಸಪೋರ್ಟ್ ಇರತ್ರಿ. ಹಂಗ ಇನ್ನೂ ಯಾರ್ಯಾರ ಜೀ ಕನ್ನಡ ವಾಹಿನಿದಾಗ ನೋಡ್ತೀರಿ ನೋಡ್ರಿ, ಜೀ ಕನ್ನಡ ವಾಹಿನಿದಾಗ ನೋಡ್ದು ಬರ್ರಿ, ನಮ್ಮ ಉತ್ತರ ಕರ್ನಾಟಕ ಬೆಳೆಸುದ್ ಬರ್ರಿ. ಹಂಗೆ ಜಾನಪದ ಹಾಡುಗಳ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತಿದ್ರು ಬಾಳು ಬೆಳಗುಂದಿಯವರ. ಭಾಳ ಹೊಸ ಹೊಸ ಒಟ್ಟ ಅಗದಿ ಹೊಸ ಹೊಸ ಜಾನಪದ ಹಾಡುಗಳು ತೆಗಿತಿದ್ರು. ಎಲ್ಲ ಟ್ರ್ಯಾಕ್ಟರ್ದಾಗ ನುಸ್ತಾ ಟ್ರ್ಯಾಕ್ಟರ್ದಾಗ ನೋಟ ಸಾಕ ಅವರ ಹಾಡುಗಳು ಬರ್ತಿದ್ವು. ಅಷ್ಟು ಬರ್ರಿ ಹಾಡ ಹಾಡ್ತಿದ್ರು. ಏನಿಲ್ಲ ಅಂದ್ರಪ್ಪ ಯೂಟ್ಯೂಬ್ದಾಗು ತುಂಬಾ ಹೆಚ್ಚು ಸಬ್ಸ್ಕ್ರೈಬರ್ ಹೊಂದಿದ್ದರು. ಆಲ್ಬಮ್ ಸಾಂಗ್ದು ಮಾಡಿ ಭಾಳ ಅಂದ್ರೆ ಭಾಳ ಮಸ್ತ್ ವಿಡಿಯೋ ಎಡಿಟ್ ವಿಡಿಯೋ ಸಾಂಗ್ ಹಾಡ್ತಿದ್ರು. ಎಲ್ಲ ಕಾರ್ಯಕ್ರಮಗಳದಾಗ ನಮ್ಮ ಉತ್ತರ ಕರ್ನಾಟಕದಾಗ ಬಾಳು ಬೆಳಗುಂದಿ ಅನ್ನೋರ ಭಾಳ ಅಂದ್ರೆ ಭಾಳ ಹಾಡ ಹಾಡ್ತಿದ್ರು. ಹಂಗ ಎಲ್ಲ ಕಲಾವಿದರನ್ನ ಬೆಳೆಸ್ತಿದ್ರು. ಅದು ಇಂಪಾರ್ಟೆಂಟ್ ಐತಿ. ಎಲ್ಲ ಕಲಾವಿದರನ್ನ ಬೆಳೆಸ್ತಿದ್ರು, ಭಾಳ ಎಲ್ಲರಿಗೆ ಸಪೋರ್ಟ್ ಮಾಡ್ತಿದ್ರು. ಅದ ಎಲ್ಲ ಇವತ್ತ ಎಲ್ಲ ಸಪೋರ್ಟ್ದಿಂದ ಬಾಳು ಬೆಳಗುಂದಿ ಅನ್ನೋರ ಸರಿಗಮಪ ಆಡಿಷನ್ದಾಗ ಸೆಲೆಕ್ಟ್ ಆದ್ರು. ನಮಗಂದ್ರ ಭಾಳ ಖುಷಿ ಐತ್ರಿ. ಹಂಗ ಎಲ್ಲಾರು ಸಪೋರ್ಟ್ ಮಾಡ್ರಿ. ಮತ್ತೇನ ಭಾಳ ಏನು ಹೇಳಕ್ ಇಷ್ಟಪಡಂಗಿಲ್ಲ. ಬಾಳು ಬೆಳಗುಂದಿ ಅನ್ನೋವರ ಸರಿಗಮಪ ಸೀಸನ್ ಇಪ್ಪತ್ತೊಂದರಾಗ ಸೆಲೆಕ್ಟ್ ಆಗ್ಯಾರು, ಆಡಿಷನ್ದಾಗ ಆಯ್ಕೆ ಆಗ್ಯಾದರು. ಅದಕ್ಕೋಸ್ಕರ ನಮ್ಮ ಕಡೆಯಿಂದ ಅಭಿನಂದನೆ ಅಭಿನಂದನೆಗಳು, ಧನ್ಯವಾದಗಳು, ಅಭಿನಂದನೆಗಳು ನಮ್ಮ ನಮ್ಮ ವತಿಯಿಂದ ನಮ್ಮ ತಿಂಡಿ ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್ಸ್ ಡ್ರೈವರ್ ಎಲ್ಲ ನಮ್ಮ ರೈತರಿಂದ, ಜಾನಪದ ಕಲೆಗಾರ ಉತ್ತರ ಕರ್ನಾಟಕದಿಂದ ಧನ್ಯವಾ ಅಭಿನಂದನೆಗಳು. ಹಂಗ ವಿಡಿಯೋ ಎಲ್ಲ ರೀತಿ ವಿಡಿಯೋಗಳು ಬರ್ತಿರ್ತಾವ. ಹಂಗ ಟ್ರ್ಯಾಕ್ಟರ್ ಜಗು ಸ್ಪರ್ಧೆ, ರೇಸಿಂಗ್ ಎಲ್ಲ ವಿಡಿಯೋಗಳ ನಮ್ಮ ಯೂಟ್ಯೂಬ್ ಚಾನಲ್ದಾಗ ಅದಾವ. ಎಲ್ಲರೂ ಹೋಗಿ ನೋಡ್ರಿ. ಹಂಗ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ಈ ವಿಡಿಯೋ ಹಂಗ ಅನ್ಸ್ತೇಳಿ ಕಮೆಂಟ್ ಮಾಡ್ರಿ. ಹಂಗ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ, ನಕ್ಕಿ ಮಾಡ್ರಿ, ಅವಾಜ್ ಕೇಳ್ರಿ ಮಾಡ್ರಿ. ಹಂಗ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ಮುಂದಿನ ವಿಡಿಯೋದಾಗ ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.
ಒಂದ್ ಬಾಯ್ ಇಲ್ಲಿ ಕುಂದ್ರ ಮುಂದೆ ಬಾಯ್. ಎರಡು ಸಲ ತಿಳಿಲ್ಲ ಅಣ್ಣ. ಮುಂದಿನವ್ರು ಮುಂದಿನವ್ರು ಸೈಡ್ ಅವ್ರಿ ಪೂರ ಸರಿ ಟ್ರ್ಯಾಕ್ಟರ್ ದಾಟ್ ಸರಿ ಮುಂದೆ ಹಾದಿ ಬಿಡ್ರಿ ಪೂರ. ಮುಂದೆ ಇದ್ರ ಯಾರು ನಿಂದ್ರಿ ಬೇಡ, ಸೈಡ್ ಬರ್ರಿ ಕಡೆ ಸರ್ ಸರ್ಕ ಸರ್ ಸರ್ ಇಂಚ ಕಡೆ. ಕಮಿಟಿ ಅವ್ರ ಟ್ರ್ಯಾಕ್ಟರ್ ಮಕ್ಕಳಿಗೆ ಯಾರು ನಿಂದ್ರ ಬೇಡ್ರಿ, ಮುಂದ್ರೆ ಎಲ್ಲ ಸೈಡ್ ನಿಂದ್ರಿ. ಹಾ, ಆಚೆ ಕಡೆ ಈಚೆ ಕಡೆ ಮುಂದೆ ನಿಂದ್ರಿ ಸರ್. ಎಲ್ಲರೂ ಸರ್ ಆ ಕಡೆ ಅವ್ರ ಈ ಕಡೆ ಅವ್ರು.
ನೇರ ಹಣಾಹಣಿ ಪಂದ್ಯ ಡವಳೇಶ್ವರ ಡಾನ್. ಈ ಅಂಕಣದಲ್ಲಿ ಸೋತಂತ ಗಾಡಿ ಮೂರ್ ನಂಬರ್ ಆದ್ರೆ
ಹಾ, ಈಗ ಯಾವ್ದು ಗಾಡಿ ಸೋಲ್ತೈತಿ ಅದು ಮೂರ್ ನಂಬರ್ ಆಗತೈತಿ ನೋಡ್ರಿ.
ಈ ಪಂದ್ಯದಲ್ಲಿ ಸೋತಂತ ಗಾಡಿ ಮೂರ್ ನಂಬರ್ ಬಹುಮಾನಕ್ಕ. ನೇರ ಹಣಾಹಣಿ ಪಂದ್ಯ ಡವಳೇಶ್ವರ ಡಾನ್ ವರ್ಸಸ್ ಜುನಾ ಡಾನ್.
ಇರ್ಲಿ ಇರ್ಲಿ, ಬಿಚ್ಚಿನ. ಏ ಅಣ್ಣ, ಈಗ ನೀ ಮಾತ್ರ ಬಂದ್ರೆ ಬಗಿ ಬರ್ತೀನಿ. ತಳ ಸರಿ, ದಯವಿಟ್ಟು ತಳ ಸರಿ. ನೋಡ್ರಿ ಎಷ್ಟು ಚಂದ ನಡೀತೈತಿ ಕಣ. ಎಲ್ಲರೂ ಶಾಂತ ರೀತಿಯಿಂದ ನೋಡ್ರಿ.
ಪ್ರೇಕ್ಷಕರು ಕಂಬ ಹೋದಂತ ಕಂಬಗಳು ಬಿಟ್ಟು ದೂರ ನಿಂದ್ರಿ.
ಸೈಡ್ ಸೈಡ್ ಆ ಕಡೆ ಸೈಡ್ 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 ಈ ಕಡೆ ಸೈಡ್ ಸೈಡ್ ಈ ಕಡೆ ಸರಿ, ದಯವಿಟ್ಟು ಸರಿ ಸರಿ. ಸೈಡ್ ಹೋಗ್ರಿ, ಮುಂದಿನ ಸೈಡ್ ಆಗ್ರಿ. ನೋಡ್ರಿ, ರೋಡ ಬಿಟ್ಟು ಗಾಡಿಗಳು ಪಾಸ್ ಬರ್ತಾವ. ಸೈಡ್ ಆಗ್ರಿ, ಮುಂದಿನ ಸೈಡ್ ಆಗ್ರಿ. ಮುಂದಿನವ್ರು ಸರಿ, ಮುಂದಿನವ್ರು ಮುಂದಿನವ್ರು ಸರಿ ಸರಿ. ಏ ಅಣ್ಣ, ಈಚೆ ಕಡೆ ಸೈಡ್ದವ್ರು ಸರಿ, ಸೈಡ್ದವ್ರು ಸರಿ, ಸೈಡ್ದವ್ರನ್ನ.